ಇವೆಲ್ಲ ಇದೆ. ಈಗ ಇದು ನಾವೆಲ್ಲ ಕೊಡ್ತೇವೆ, ಎಲ್ಲ ಇವತ್ತು ನೋಡಿ. ಇಲ್ಲಿ ತಯಾರ ನಾವು ಎಷ್ಟು ಫಾಸ್ಟ್ ತಯಾರು ಮಾಡ್ತೇವೆ, ಹಗಲ ರಾತ್ರಿ ಕೂಡ ತಯಾರು ಮಾಡ್ದೇವೆ ತಿಳಿರಿ, ನಮಗೆ ಚೀಪಾಗಿ ಸಿಗ್ತದೆ.
ಈಗ ಆ ಇದು ಇದು ಸಕ್ಕರೆಕಿಂತ ಮುಂದೆ ಅಂತ ಹೇಳಿದ್ರಲ್ಲ, ಇದ್ರಾಗ ಸಿಗ್ತಲ್ಲ, ಬೆಲ್ಲಕ್ಕಿಂತ ಮುಂದೆ ತಯಾರು ಆ ಇರ್ತಲ್ಲ, ಅದು ಸಿಗ್ತಾನೆ ಅದ್ರ ಬೆಲ್ಲಕ್ಕಿಂತ.
ಹಾ, ಇದು ಕಾಸ್ಟ್. ಹ್ಮ್ ಇದು ಎಕ್ಸ್ಟ್ರಾ ರೀ. ಅದು ಇನ್ನು ಅರ್ಗಿಮೇಟರ್ ಚಾರ ಸರ್ರ ತೆಂಗಿ ಸ್ವೀಟ್ ಸ್ವೀಟ್ ಆಗಿಬಿಡ್ತೈತಿ.
ಇಲ್ಲ, ಇದು ಸ್ವೀಟ್ ಆಗ್ತದ.
ಹಾ, ಅದು ಶುಕ್ರಾಲೋಜ್ ರೀ, ಅದು ಶುಕ್ರಾಲೋಜ್.
ಈಗ ಮತ್ತ ಈ ಬೆಲ್ಲ ಈ ಸಕ್ರೆ. ಹಾ.
ಅದಕ್ಕಿಂತ ಮುಂದೆ ಹಂಗೆ ಭಾಳ ಅದಾವ್ರಿ ನಾ. ಇದು ನಾವು ಶುಕ್ರಾಲೋಜ್ ರೀ. ಅದು ಎದ ತಯಾರು ಮಾಡ್ತಾರೆ ಗೊತ್ತೇನ್ರಿ? ಆ, ಬೆಲ್ಲ ಎದ್ರ ಮಾಡ್ತಾರೆ ಗೊತ್ತೇನ್ರಿ?
ಹ್ಮ್.
ಆ ಸಿಂಧಿ ಗಿಡದಂತ ಬೆಲ್ಲ ತಯಾರು ಮಾಡೋದು ಅದು. ಸಿಂಧಿ ಗಿಡದಂತ ಬೆಲ್ಲ, ಕಾಶಿ ಬೆಲ್ಲ ತಯಾರು ಮಾಡಿ ಅದ್ರಾಗ ಶುಕ್ರಾಲೋಜ್ ಸಿಗ್ತೈತೆ ನೋಡ್ರಿ. ಅದು ಪ್ಯೂರ್ ಮಾತ್ರ ಆರೋಗ್ಯಕ್ಕೆ ತಯಾರು ಮಾಡ್ತೇವಲ್ಲ. ಇದು ಪಿ ಎಸ್ ಬಿ ಮತ್ತು ಕೆ ಎಂ ಬಿ ಎಲ್ಲ ತಯಾರು ಮಾಡ್ತಾರಲ್ಲ, ಇದಕ್ಕೆ ರಾ ಮಟೀರಿಯಲ್ ಇರ್ತೈತಿ. ಇದು ಏನದಲ್ಲ ಡೆಸ್ಟಾನ
ಅದಕ್ಕಿಂತ
Dextrose, galactose, lactose.
ಡೆಕ್ಸ್ಟ್ರಾಸ್ ಮತ್ತು ಗ್ಯಾಲಕ್ಸ್ ರಾ ಮಟೀರಿಯಲ್ ಅಂದ್ರೆ ಸಕ್ರಿದ ಒಂದು ರೂಪ ಐತಿ.
ಅದಕ್ಕಿಂತ ಮುಂದೆ ಸಕ್ರೆ ಮುಂದಿಂದು ಇದು.
ಸಕ್ರೆ ಮುಂದಿನ ವರ್ಷನ್ ಇದು. ಈ ಸಕ್ರೆ ಮುಂದೆ ಇದ್ರಾಗ ಏನ್ ಮಾಡ್ತಾವ, ಮಲ್ಟಿಪ್ಲೈ ಹಾಕೋತ ಹೋಗ್ತಾವ. ಆ ಎರಡು ಇದ್ದದ್ದು ಎರಡು ಇದ್ದದ್ದು ಒಮ್ಮೆ ನಾಲ್ಕು, ನಾಲ್ಕು ಇದ್ದದ್ದು ಎಂಟು, ಎಂಟು ಇದ್ದದ್ದು ಡೈರೆಕ್ಟ್ ಹದಿನಾರು ಹಿಂಗೆ ಹಾಕೋತ ಹೋಗ್ತದೆ. ಇದ್ರಾಗ ಇದ್ರ ಬದಲ ಇದು ರಾ ಮಟೀರಿಯಲ್ ಇಂಪಾರ್ಟೆಂಟ್ ನಿಮಗೆ. ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಅಲ್ಲಿ ಈಗೆಲ್ಲ ನಿಮ್ಗೆ ತಯಾರು ಮಾಡ್ತಾರ ಅವ್ರು, ಬಟಾಟೆ ತಯಾರು ಮಾಡ್ತಾರೆ ನೋಡಿ ನೀವು, ಬಟಾಟೆ ಹಾಕಿರ್ತಾರೆ, ಅದು ಬಸ್ತತ್ ವಾಸನೆ ಬರ್ತೈತಿ. ಆ ಬಟಾಟೆ ಕೊಳಿತು ವಾಸನೆ ಬರ್ತದೆ, ಹೈಡ್ರೋಜನ್ ಸಲ್ಫೈಡ್ ತಯಾರಾಗ್ತದ. ಅದನ್ನ ಏ ಭಾಳ ವಾಸನೆ ಬರ್ತೈತಿ ಹಿಂಗಲ್ಲ, ಅದು ಬಟಾಟೆ ಕೊಳ್ತದ ವಾಸನೆ ಬರ್ತದ. ಬಟಾಟೆ ಏನ್ ಮಾಡ್ತಾರ, ಈಗ ಸಣ್ಣ ಮಾಡ್ತಾರೆ, ಕುದಿಸ್ತಾರ, ಸಣ್ಣ ಮಾಡ್ತಾರ್ರಿ. ಸಣ್ಣ ಮಾಡ್ಕೊಂಡು ಅದ ರಾಡಿ ಮಾಡ್ತಾರ. ರಾಡಿ ಒಳಗೆ ತಂದು ಕಿಶನ್ ಅದು ಬ್ಯಾಕ್ಟೀರಿಯಾ ಹಾಕ್ತಾರ. ಅದು ಆಯ್ತು ಅಟ್ಟೆ, ನಿಮಗೆ ನೂರ ರೂಪಾಯಿ ಕೊಟ್ಬಿಡ್ತಾರ. ಹಿಂಗ್ರಿ ಅದು. ಈಗ ನಿಮ್ಮ ರಾಹುಲ್ ಅವ್ರಿಗೆ ಗೊತ್ತೈತಲ್ರಿ ಅದು ಮುಂದಿನ ವರ್ಷ ಏನಿರ್ತದ, ಅವ್ರ ಅವ್ರಿಗೆ ಹೇಳಕ್ ಬೇಕಾಗೇ ಇಲ್ಲ.
ಬಟಾಟೆ, ಸೋಯಾಬೀನ್. ಇಲ್ಲ, ಅದೇ ಇಲ್ಲ. ಹ್ಮ್.
ಹ್ಮ್ ಖರೆ ಏನ ಬರ್ರಿ.